ನಮಸ್ತೆ, ನನ್ನ ಹೆಸರು ಮಸ್ತಾನ್ ಸಾಬ್ ಅಂತೇಳಿ. ನಾನು ಜೆ ಎಮ್ ಇಮಾಮ್ ಟ್ರಸ್ಟ್ ಪ್ರೆಸಿಡೆಂಟ್ ಆಗಿದ್ದೇನೆ. ಇಲ್ಲಿ ತನಕ ನಮ್ಮ ತಂದೆಯವರು ನೋಡ್ಕೊಂತಿದ್ರು, ಅವರು ಜೆ ಕೆ ಹುಸೇನ್ ಮಿಯಾ ಸಾಬ್ ಅಂತೇಳಿ. ಇವಾಗ ರೀಸೆಂಟ್ಲಿ ಒಂದು ಒಂದು ತಿಂಗಳಿಂದ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ನಿಮಗೆ ಗೊತ್ತಿದೆ, ಆ, ನಮ್ಮ ಅಜ್ಜರ ಹೆಸರು ಜೆ ಎಂ ಮೊಹಮ್ಮದ್ ಇಮಾಮ್ ಅಂತೇಳಿ. ಮೊಹಮ್ಮದ್ ಇಮಾಮ್ ಅವರು ಆ, ಮಹಾರಾಜರ ಕೆಳಗೆ ಮಿನಿಸ್ಟರ್ ಆಗಿದ್ದರು. ಐದು ವರ್ಷ ಖಾಸ ಮಿನಿಸ್ಟರ್ ಆಗಿದ್ದರು. ಅದಾದಮೇಲೆ ಇಂಡಿಪೆಂಡೆನ್ಸ್ ಬಂದಾದ ಮೇಲೆ ನಾಲ್ಕು ಜನ ಸಿ ಎಮ್ಸ್ಗೆ ಅವರು ಆಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದರು. ಅವರು ಮಹಾರಾಜರ ಕೆಳಗೆ ಮಿನಿಸ್ಟರ್ ಆದಾಗ ಭಾಳ ವರ್ಕ್ ಮಾಡಿದರು. ನಿಮಗೆಲ್ಲ ಇನ್ನೂ ಗೊತ್ತಿದೆ, ಭಾಳ ಕೆರೆಗಳು ಕಟ್ಸಿರೋದು, ರೈಲ್ವೆ ನೋಡಿರೋದು, ಎಜುಕೇಷನ್ ಮಾಡಿರೋದು, ಮಾಡೆಲ್ ಸ್ಕೂಲ್ ಶುರು ಮಾಡಿದ್ದು, ಅದನ್ನೆಲ್ಲ ಆ ಟೈಮಲ್ಲಿ ಅವರು ಮಾಡಿದರು. ಅದಾದಮೇಲೆ ಮತ್ತೆ ಅವರು ಎಂ ಪಿ ಕೂಡ ಆಗಿದ್ದರು, ಎಮ್ ಎಲ್ ಎನೂ ಆಗಿದ್ದರು, ಮತ್ತು ಇದು ಮೈಸೂರು ಯೂನಿವರ್ಸಿಟಿಗೆ ಸೆನೆಟ್ ಮೆಂಬರ್ ಕೂಡ ಆಗಿದ್ದರು. ಅವರ ಜ್ಞಾಪಕಾರ್ಥವಾಗಿ ನಾವು ಜೆ ಎಂ ಇಮಾಮ್ ಟ್ರಸ್ಟ್ ಶುರು ಮಾಡಿದ್ವಿ. ಹೆಚ್ಚು ಕಡಿಮೆಯಾಗಿ ಇಪ್ಪತ್ತೈದು ವರ್ಷ ಆಯಿತು. ಅದರ ವತಿಯಿಂದ ನಾವು ಜೆ ಎಂ ಇಮಾಮ್ ಸ್ಕೂಲ್ ಶುರು ಮಾಡಿದ್ವಿ. ಇವಾಗ ಜೆ ಎಂ ಇಮಾಮ್ ಸ್ಕೂಲು ಇವಾಗ ಎಪ್ಪತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ಮುಂದಿನ ವರ್ಷಕ್ಕೆ, ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಗುತ್ತದೆ. ಸೊ ಸಿಲ್ವರ್ ಜುಬ್ಲಿ ಮತ್ತು ಅವರ ಜ್ಞಾಪಕಾರ್ಥವಾಗಿ ನಾವು ಆರು ವರ್ಷದಿಂದ ಇದನ್ನು ಕೊಟ್ಟಿದ್ದೀವಿ. ಏನು ಆ, ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದೀವಿ. ಅದನ್ನು ಈ ವರ್ಷ ರಾಜ್ಯ ರಾಜ್ಯ ಪ್ರಶಸ್ತಿ ನಾಳೆ ನಾಳೆ ಕೊಟ್ಟಿದ್ದೀವಿ, ನಾಲ್ಕು ಒಂದು ಇಪ್ಪತ್ತೈದರಲ್ಲಿ. ಓಕೆ, ನಾವು ರಾಜ್ಯ ಪ್ರಶಸ್ತಿ ಕೊಟ್ಟಿರೋದು ಯಾರಿಗೆ ಅಂತ ಹೇಳಿದರೆ ಹಾಜಪ್ಪ ಅವರು. ಅವರು ಮಂಗಳೂರವರು. ಅವರು ಏನು ಕಿತ್ತಳೆ ವ್ಯಾಪಾರ ಮಾಡ್ತಿದ್ದರು. ಕಿತ್ತಳೆ ವ್ಯಾಪಾರ ಮಾಡ್ತಿದ್ರು. ಓಕೆ, ಅವರು ಬಂದಿರೋದು ಲಾಭದಲ್ಲಿ ಅದು ಬಂದಿರೋ.